ಎಲ್ಲರೂ ನಮಸ್ತೆ ಇವತ್ತು ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ನಾನಿವತ್ತು ಬೆಳಿಗ್ಗೆ ಇವಾಗ ಕಾಪಿನ ಬಾಗಿಲು ಅಂದರೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ಕಾಪಿನ ಬಾಗಿಲು ವೃದ್ಧ ದಂಪತಿ ರಾಧಮ್ಮ ಹಾಗೂ ಮುತ್ತುಸ್ವಾಮಿ ಅವರ ಮನೆ ಕೆಡವಿ ಹಾಕಿರೋ ಸ್ಥಳಲ್ಲೇ ಇದ್ದೇನೆ ಇದು ಮನೆ ಕಡೆ ಹಾಕಿರೋದು ಒಂದು ವರ್ಷ ಒಂದು ತಿಂಗಳೇ ಆಗಿದೆ ಆ ನಂತರ ಇಲ್ಲಿಯ ಸ್ಥಳೀಯ ಸ್ಥಳೀಯವರೆಲ್ಲ ಸೇರಿ ಮನೆ ಅಂತ ಅಂತೇಳಿ ಒಂದು ಮನೆಯನ್ನು ಅಡಿಪಾಯ ಹಾಕಿದರು ಆ ನಂತರ ಕಡಬ ತಲೆದಾರರು ಅವರ ಜನವನ್ನು ಕಳಿಸಿ ಇದಕ್ಕೆ ಕೆಲಸವನ್ನು ನಿಲ್ಲಿಸಿಬಿಟ್ಟಿದ್ದಾರೆ ಇವತ್ತು ನಾವು ಪುತ್ತೂರು ಎ ಸಿ ಕಚೇರಿಯ ಮುಂಭಾಗದಲ್ಲಿ ಹನ್ನೊಂದು ಗಂಟೆಯಿಂದ ನಾವು ಧರಣಿ ಸತ್ಯವರು ಮಾಡ್ತಾಯಿದ್ದೀವಿ ಅದು ಎಷ್ಟು ದಿನ ಅಂತ ಹೇಳಲಿಕ್ಕೆ ಆಗಲ್ಲ ಯಾರು ಆಶ್ವಾಸನ ಕೊಡಲಿಕ್ಕೆ ಯಾರೇ ಅಧಿಕಾರಿಗಳು ನಮ್ಮ ಹತ್ರ ಬರಬೇಡಿ ನಾವು ಆಶ್ವಾಸನೆಗೆ ಬಗ್ಗೆ ನಾವು ಈ ಕಡೆ ಬರುವವರೂ ಅಲ್ಲ ಬರುವುದೂ ಇಲ್ಲ ನಮ್ಮ ಹೋರಾಟ ಇವತ್ತು ಪ್ರಾರಂಭ ಆಗ್ತಾಯಿದೆ ಇದೆ ಇವರಿಗೆ ನ್ಯಾಯ ಕೊಡಿಸ್ಬೇಕು ಈ ಭೂಮಿಯನ್ನು ಅವರ ಹೆಸರನ್ನು ಮಾಡಿಸ್ಕೊಡ್ಬೇಕು ಕಡಬ ತಳಿಸ್ತಾರು ಯಾರು ಬಂದು ಈ ಮನೆಯನ್ನು ಕಡವ ಹಾಕಿರೋ ಅವರನ್ನು ಅಮಾನತುಗೊಳಿಸ್ಬೇಕು ಇದು ನಮ್ಮ ಉದ್ದೇಶ ಉದ್ದೇಶ ಅಲ್ಲ ಕಾನೂನು ಚೌಕಟ್ಟಿನ ನಾವು ಇರೋದು ನಾವು ಯಾರನ್ನ ತೇಜವಾದಲ್ಲಿ ಮಾಡ್ತಾ ಇಲ್ಲ ತಪ್ಪು ಮಾಡಿದ ಶಿಕ್ಷೆ ಆಗಲೇಬೇಕು ಆ ಕೆಲಸಕ್ಕೆ ನಾವು ಕೈ ಹಾಕಿದ್ದೀವಿ ಅದಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ ಇಲ್ಲ ನಿಮಗೆ ಈ ಮನೆ ಕೈ ಏನು ಫೌಂಡೇಶನ್ ಹಾಕಿದ್ರೆ ಈ ಮನೆಯನ್ನು ಅವರಿಗೆ ಕಟ್ಟಿಸ್ಕೊಳ್ಬೇಕು ಈ ಮನೆ ಕಟ್ಟಿಸ್ಕೊಳ್ಬೇಕು ಏನೋ ಒಂದು ಕೆಲಸ ಆಗಬೇಕು ನಮಗೆ ನಾವು ಶೋ ಮಾಡಲಿಕ್ಕೆ ಬರುವವರಲ್ಲ ಅಂತ ಹೇಳ್ತದೆ ದಯವಿಟ್ಟು ನಾನು ಹೇಳ್ತೇವೆ ಯಾರು ಒಂದು ಆಶ್ವಾಸನೆ ಕೊಟ್ಟು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಲ್ಲಿ ಮಾಡಿ ಕೊಡ್ತೀವಿ ಯಾವೇ ಕಾರಣಕ್ಕೆ ಬರಬೇಡಿ ತಪ್ಪಿಸ್ತ ಅಧಿಕಾರಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು ಇದಕ್ಕೆ ನಮ್ಮ ಹೋರಾಟ ಈ ಮನೆ ಕಡಿಮೆ ಅಂದ್ರೆ ಹತ್ತು ಲಕ್ಷ ರೂಪಾಯು ಅದರ ವ್ಯಾಲ್ಯೂ ಇದೆ ಆ ದುಡ್ಡನ್ನು ಅವರಿಗೆ ಕೊಡಿಸ್ಬೇಕು ನಾವು ಅಲ್ಲಿ ಕೊಡ್ತೀವಿ ಇಲ್ಲಿ ಕೊಡ್ತೀವಿ ಅಂತ ನಮಗೆ ಅದು ಬೇಡ ಇದು ಸರ್ಕಾರಿ ಭೂಮಿ ಎರಡು ಸಾವಿರದ ಹನ್ನೆರಡರಿಂದ ಏ ಜಾಗದಲ್ಲಿ ಇದ್ದಾರೆ ಸರ್ಕಾರದ ಸರ್ಕಾರಿ ಅಧಿಕಾರಿಯವರು ತಪ್ಪು ಮಾಡಿದಕ್ಕೆ ಇವತ್ತು ಇವರಿಗೆ ಮನೆ ನಂಬರ್ ಕೊಟ್ಟಿಲ್ಲ ಆ ಉದ್ದೇಶ ನಮ್ಮ ಹೋರಾಟ ಅದರಿಂದ ಇದು ಈ ಒಂದು ಜಾಗಕ್ಕೆ ಹಕ್ಕುಪತ್ರ ನೀಡಿ ಅವರಿಗೆ ಮನೆ ನಿರ್ಮಾಣ ಮಾಡಿಕೊಡ್ಬೇಕಂತ ಈ ಮೂಲಕ ಕೇಳ್ಕೊಳ್ತೀವಿ ಈ ಹೋರಾಟಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸಿ ಅಂತ ಹೇಳ್ತಾ ಇದೀವಿ ಆದರೆ ಹೋರಾಟ ಜಾಗದಲ್ಲಿ ಯಾರನ್ನೋ ಸೇರಿಸ್ತಾ ಇಲ್ಲ ನಾವು ಐದೇ ಜನ ಕೂರೋದು ನಾವು ಐದೇ ಜನ ಕೂರ್ತೀವಿ ಅಂತಲೂ ಈ ಮೂಲಕ ಹೇಳ್ತೀವಿ ಯಾರನ್ನೋ ಕರೆಸಿ ಸೇರಿಸಿ ಅಲ್ಲಿ ಏನೋ ದೊಡ್ಡ ಪ್ರತಿಭಟನೆ ಮಾಡೋದು ಯಾವುದು ಕೆಲಸ ಮಾಡ್ತಾರೆ ನ್ಯಾಯಯುತವಾಗಿ ಅವರಿಗೆ ಬದುಕು ಹಕ್ಕು ಕೊಡಿ ಎಂಬ ಉದ್ದೇಶನ ಮಾತ್ರ ಇದನ್ನು ಕೇಳ್ಕೊಳ್ತಾ ಇದ್ದಂತೆ ಈ ಮೂಲಕ ಹೇಳ್ತಾ ಇದ್ದೀನಿ